ತೀರ್ದಾಳ್ ಪಟ್ಟಣದ ದಾಸರಟ್ಟಿಯ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಗೆ ಜಮಖಂಡಿ ಬಿಇಒ ಎ.ಕೆ. ಬಸಣ್ಣ ಅವರು ಭೇಟಿ ನೀಡಿ ಶಾಲಾ ಕೊಠಡಿ ಮೇಲ್ಛಾವಣಿ ಉದುರುವ ಸ್ಥಿತಿ ಹಾಗೂ ಮಳೆಯಿಂದ ಸೋರುತ್ತಿರುವ ಸ್ಥಿತಿಯನ್ನು ವೀಕ್ಷಿಸಿ ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಆವರಣ ಸೇರಿದಂತೆ ಕೊಠಡಿಗಳಲ್ಲಿ ಶಿಸ್ತನ್ನು ಕಾಯುವಂತೆ, ಪರಿಸರ ನಿರ್ಮಿಸುವಂತೆ ಶಾಲಾ ಮುಖ್ಯಗುರು ಸೇರಿದಂತೆ ಶಿಕ್ಷಕರನ್ನು ತರಾಟೆಗೆ ತೆಗೆದುಕೊಂಡರು. ಮಾಧ್ಯಮದವರೊಂದಿಗೆ ಶುಕ್ರವಾರ ಜುಲೈ 26 ಮಧ್ಯಾಹ್ನ 12 ಗಂಟೆಗೆ ಮಾತನಾಡಿ, 102 ವಿದ್ಯಾರ್ಥಿಗಳಿದ್ದು ಮೂರು ಕೊಠಡಿಗಳ ಪೈಕಿ ಎರಡು ಕೊಠಡಿಗಳು ಶಿಥಿಲಾವಸ್ಥೆಯಿಂದ ಸೋರುತ್ತಿವೆ. ಕಾರಣ ಸದರಿ ಶಾಲೆಗೆ ಶುಕ್ರವಾರ, ಶನಿವಾರ 2 ದಿನಗಳ ರಜೆ ಘೋಷಿಸಲಾಗಿದೆ. ಮಕ್ಕಳ ಹಿತದೃಷ್ಟಿಯಿಂದ ಸ್ವಚ್ಛತೆ ಸೇರಿದಂತೆ ಹಲವು ಕ್ರಮಗಳನ್ನು ವಹಿಸುವಂತೆ ಮುಖ್ಯಗುರು ಹಾಗೂ ಶಿಕ್ಷಣ ಸಂಯೋಜಕರಿಗೆ ಸೂಚಿಸಲಾಗಿದೆ ಎಂದರು. ಶುಕ್ರವಾರ ಜಮಖಂಡಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ರಜೆ ಕೊಡಲಾಗಿದೆ. ಹಳ್ಳಕೊಳ್ಳ ನೀರಿನಿಂದ ಹಾನಿಯಾಗುವ ಸ್ಥಿತಿಗತಿಗಳನ್ನು ಅರಿತುಕೊಳ್ಳುವಂತೆ ಸಿಆರ್ಪಿಗಳಿಗೆ ಸೂಚಿಸಲಾಗಿದ್ದು, ಮಾಹಿತಿ ಪ್ರಕಾರ ರಜೆ ಕೈಗೊಂಡು ಮುಂಜಾಗ್ರತೆ ವಹಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಯೋಜಕ ಬಿಎಂ ಹಳೆಮನಿ, ಮುಖ್ಯಗುರು ಪಿಎನ್ ತೆಡಗಿನಮನಿ ಇದ್ದರು.
ನಮಸ್ಕಾರ, ನಾನು ಎ.ಕೆ. ಬಸಣ್ಣವರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಜಮಖಂಡಿ. ಈ ದಿವಸ ಇಲ್ಲಿ ದಾಸರಮಟ್ಟಿ ತೇರದಾಳ ಶಾಲೆಗೆ ಭೇಟಿ ಕೊಡಲಾಯಿತು. ಕಾರಣ ಇಷ್ಟೇ, ಇಲ್ಲಿ 102 ಮಕ್ಕಳು ಅಧ್ಯಯನ ಮಾಡ್ತಾ ಇದ್ದಾರೆ, 1ರಿಂದ 5ನೇ ತರಗತಿವರೆಗೆ. ಇಲ್ಲಿ ಇರ್ತಕ್ಕಂಥ ಮೂರು ಕೊಠಡಿಯಲ್ಲಿ ಎರಡು ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿದ್ದು ಸೋರ್ತಾ ಇದ್ದಾವೆ. ಅದಕ್ಕಾಗಿ ನಾವು ಇವತ್ತು ಮತ್ತು ನಾಳೆ 2 ದಿನಗಳವರೆಗೆ, ದಿನಾಂಕ 26 ಮತ್ತು 27 ಜುಲೈ 2024ರಂದು 2 ದಿನಗಳ ಮಟ್ಟಿಗೆ ರಜೆಯನ್ನು ಘೋಷಿಸಲಾಗಿದೆ. ನಂತರ ರವಿವಾರ ಇದೆ. ಸೋಮವಾರದಿಂದ ಮತ್ತೆ ಯಥಾ ಪ್ರಕಾರ ಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ಈಗ ಮುಖ್ಯ ಉಪಾಧ್ಯಾಯರಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಶಿಕ್ಷಣ ಸಂಯೋಜಕರಿಗೆ ಕೆಲವು ಸಲಹೆ ಸೂಚನೆಗಳನ್ನು ಕೊಟ್ಟು ಮಕ್ಕಳ ಸುರಕ್ಷತಾ ಹಿತದೃಷ್ಟಿಯಿಂದ ಕ್ರಮಗಳನ್ನು ಕೈಗೊಂಡು ತರಗತಿಯನ್ನು ನಡೆಸಲಿಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.
ಸರ್, ನೂತನ ಕಟ್ಟಡ ಏನಾದರೂ ಮಂಜೂರಾಗುತ್ತಾ?
ಇದು ನಾವು ದುರಸ್ತಿಯಲ್ಲಿ ಹಾಕೊಂಡಿದ್ದೀವಿ. ಮಂಜೂರು ಹೊಸ ಕಟ್ಟಡಕ್ಕಾಗಿ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಬರ್ಕೊಂಡಿದ್ದೀವಿ. ಈ ಸದ್ಯದ ಮಟ್ಟಿಗೆ ಇನ್ನೂ ಯಾವ ಕೂಡ ಹೊಸ ಕಟ್ಟಡಗಳಿಗೆ ಮಂಜೂರಾತಿ ಸಿಕ್ಕಿಲ್ಲ. ದುರಸ್ತಿ ಪಟ್ಟಿಯಲ್ಲಿದೆ. ತಕ್ಷಣ ಮತ್ತು ಪ್ರಥಮ ಆದ್ಯತೆಯಲ್ಲೇ ತೆಗೆದುಕೊಂಡಿದ್ದೀವಿ. ದುರಸ್ತಿ ಬಂದ ತಕ್ಷಣ ಇದು ಮೇಲ್ಛಾವಣಿ ಮಾತ್ರ ಹಾಳಾಗಿದೆ. ಆ ದುರಸ್ತಿ, ಆ ಮೇಲ್ಛಾವಣಿಯಲ್ಲಿ ನಾವು ದುರಸ್ತಿಯನ್ನು ಮಾಡಿಸ್ತೇವೆ.
ಸರ್, ಕ್ಷೇತ್ರದಲ್ಲಿ ಬಾಡಿಗೆ ಇರ್ತಕ್ಕಂಥ ಶಾಲೆಗಳು ಎಷ್ಟು?
ಬಾಡಿಗೆ ಶಾಲೆಗಳಿರ್ತಕ್ಕಂಥವು ನಮ್ಮ ರಬಕವಿ ಬನಹಟ್ಟಿಯಲ್ಲಿ ಎರಡು ಇದಾವೆ.
ಹಾಂ ಸರ್, ಅದಕ್ಕೆ ಸ್ವಂತ ಕಟ್ಟಡ?
ಸ್ವಂತ ಕಟ್ಟಡ ನಮ್ಗೆ ಜಾಗದ ಪ್ರಾಬ್ಲಮ್ ಇದೆ. ಜಾಗ ಆ ಒಂದು ಏರಿಯಾದಲ್ಲಿ, ಶಾಲೆ ಇರ್ತಕ್ಕಂಥ ಏರಿಯಾದಲ್ಲಿ ಜಾಗಗಳ ಲಭ್ಯತೆ ಇಲ್ಲ. ನಾವು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮೇಲಾಧಿಕಾರಿಗಳಿಗೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದೀವಿ, ಜಾಗಗಳನ್ನ ಅವೈಲಬಿಲಿಟಿ ಮಾಡಿಕೊಡ್ಲಿಕ್ಕೆ. ಎರಡು ಪಟ್ಟಿಯನ್ನು ತಂದಿಲ್ಲ, ನಿಮ್ಗೆ ಹೇಳ್ತೀನಿ.
ಎರಡು ಶಾಲೆಗಳು.
ಓಕೆ, ನಿರ್ದೇಶನ.
ಅದೇ ಈಗ ಮೊನ್ನೆ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳು ನಮಗೆ ಒಂದು ಸುತ್ತೋಲೆ ಹೊರಡಿಸಿ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಲ್ಲೇ ಮಳೆಯ ಪರಿಸ್ಥಿತಿ ಮತ್ತು ಪ್ರವಾಹ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿ ಸ್ಥಳೀಯವಾಗಿ ರಜೆಗಳನ್ನು ಘೋಷಿಸಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ನಾವು ಇಡೀ ಜಮಖಂಡಿ ತಾಲೂಕಿನಾದ್ಯಂತ ರಜೆಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಎಲ್ಲಿ ಹಳ್ಳ ಕೊಳ್ಳ ಕೆರೆಗಳು ಅಥವಾ ಮಳೆ ನೀರಿನಿಂದ ಹಾನಿ ಆಗ್ತಕ್ಕಂಥ ಸಂಭವಗಳನ್ನು ಅರ್ಥೈಸಿಕೊಂಡು ಅಂತಹ ಶಾಲೆಗಳಿಗೆ ಅಥವಾ ಅಂಥ ಪ್ರದೇಶಕ್ಕೆ ಅಥವಾ ಇಡೀ ತಾಲೂಕಿಗೆ ರಜೆಯನ್ನು ನಾವು ಆ ಮಕ್ಕಳ ಒಂದು ಸುರಕ್ಷತಾ ದೃಷ್ಟಿಯಿಂದ ರಜೆಯನ್ನು ಘೋಷಣೆ ಮಾಡ್ತೇವೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ಉಪಾಧ್ಯಾಯರಿಗೆ CRPಗಳು ಕೂಡ ಸಭೆಗಳನ್ನು ಮಾಡಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ಸೂಚಿಸಿದ್ದೇವೆ.